ನಮಸ್ಕಾರ ಸ್ನೇಹಿತರೆ, welcome or welcome back to my YouTube channel. ಯಾರೆಲ್ಲ ವಿಡಿಯೋ ನೋಡುತ್ತಿದ್ದೀರಾ, ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡುತ್ತಿರುವವರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಯಾವುದು ವಿಡಿಯೋ ಮಾಡಕತ್ತೀವಿ ಅಂದ್ರೆ 144 ವರ್ಷಗಳಿಗೊಮ್ಮೆ ನಡೆಯುವಂತಹ ಮಹಾಕುಂಭಮೇಳದಲ್ಲಿ ನಡೆಯುವಂತಹ ಒಂದು ವಿಷಯ, ಅದು ಕುತೂಹಲಕ್ಕೆ ಬಹಳ ಬಂದಿದೆ ಎಂದು ಹೇಳಬಹುದು. ಅದು ಏನೆಂದರೆ ಕಣಿವೆ ಸಿದ್ದೇಶ್ವರ ಮಹಾದೇವಾಲಯ. ಇದ್ರ ಬಗ್ಗೆ ಬಹಳ ಚರ್ಚೆಗೆ ಹೋದಂತಹ ವಿಷಯ ಇದು ಸೋಷಿಯಲ್ ಮೀಡಿಯಾದಲ್ಲಿ. ಹಾವೇರಿ ಜಿಲ್ಲೆಯ ರಟ್ಟೆಹಳ್ಳಿ ತಾಲೂಕಿನ ಕಣಿವೆ ಸಿದ್ದೇಶ್ವರ ದೇವಾಲಯ ಹಲವಾರು ರಹಸ್ಯಗಳನ್ನು, ನಂಬಿಕೆಗಳನ್ನು, ಭಕ್ತಿ ಪೂಜೆಗಳನ್ನು ಹೊತ್ತು ಮೆರೆದಿದ್ದು ಈ ದೇವಾಲಯ ಎಂದು ಹೇಳಬಹುದು. ಹಾಗೆಯೇ ಈ ಪುಣ್ಯಕ್ಷೇತ್ರ ಇಂದಿಗೂ ದೂರದ ಬೆಟ್ಟದ ಮೇಲೆ ಹಚ್ಚಿದಂತಹ ದೀಪ ದೇವರ ಮೇಲೆ ಪ್ರಕಾಶಮಾನವಾಗಿ ಬೀಳುತ್ತಿದೆ ಎಂದು ಹೇಳಬಹುದು. ಹಾಗೆಯೇ ದೇವರ ಗುಡಿಯಲ್ಲಿ ದೇವರು ತೊಳೆದ ನೀರು ಇನ್ನೆಲ್ಲೂ ಹೋಗದೆ ಅಂತರ್ಗಂಗೆಯಾಗಿ ಪುಣ್ಯವಂತರಿಗೆ ಸಿಗುತ್ತದೆ ಎಂದು ಇಲ್ಲಿಯ ನಂಬಿಕೆ ಎಂದು ಹೇಳಬಹುದು. ಹಾಗೆಯೇ ಈ ಗುಡಿ ಸುತ್ತಮುತ್ತಲು ನೂರಾರು ಗುಹೆಗಳನ್ನು, ಇಂತಹ ಎಷ್ಟೋ ರಹಸ್ಯಗಳನ್ನು ಕಣಿವೆ ಸಿದ್ದೇಶ್ವರ ದೇವಾಲಯ ಹೊಂದಿದೆ ಎಂದು ಹೇಳಬಹುದು. ತನ್ನಲ್ಲೇ ಅಡಗಿಸಿ ಇಂದಿಗೂ ಬಂದ ಭಕ್ತರಿಗೆ ಹೂವಿನ ಪ್ರಸಾದ ಮೂಲಕ ಬಂದಂತಹ ಭಕ್ತರಿಗೆ ಆಶೀರ್ವದಿಸುವುದು ಇಲ್ಲಿಯ ನಂಬಿಕೆ ಎಂದು ಹೇಳಬಹುದು. ಹಾಗೆ ಒಮ್ಮೆ ಭೇಟಿ ಕೊಡಿ, ರಹಸ್ಯವಾಗಿ ಇತಿಹಾಸವನ್ನು ಹೊಂದಿರುವ ಕಣಿವೆ ಸಿದ್ದೇಶ್ವರ ದೇವಾಲಯವನ್ನು ತಪ್ಪದೇ ನೋಡಿ ಎಂದು ತಮ್ಮಲ್ಲಿ ವಿನಂತಿ.